ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು.
ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು.
ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು.
ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು.
ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು.
ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು. ಉಚ್ಛ್ವಾಸ ಅಂದರೆ ದೀರ್ಘವಾಗಿ ಗಾಳಿಯನ್ನು ಶ್ವಾಸಕೋಶಕ್ಕೆ ತೆಗೆದುಕೊಳ್ಳುವುದು. ಆಂತರಿಕ ಬಂಧ ಅಂದರೆ ಶ್ವಾಸಕೋಶದಲ್ಲಿಯೇ ಗಾಳಿಯನ್ನು ಉಳಿಸಿಕೊಳ್ಳುವುದು. ನಿಶ್ವಾಸ ಅಂದರೆ ಗಾಳಿಯನ್ನು ಶ್ವಾಸಕೋಶದಿಂದ ನಿಧಾನವಾಗಿ ಹೊರಗೆ ಬಿಡುವುದು. ಬಾಹ್ಯ ಬಂಧ ಅಂದರೆ ಗಾಳಿಯನ್ನು ಶ್ವಾಸಕೋಶದ ಹೊರಗಡೆಯೇ ಉಳಿಸುವುದು.